Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರಲ್ಲ ಅನ್ನೋದಕ್ಕೆ ರೆಡ್ಡಿ ರಾಮುಲು ಸದ್ಯ ಸಾಕ್ಷಿ. ಆಪ್ತ ಸ್ನೇಹಿತರಾಗಿದ್ದಂತಹ ರೆಡ್ಡಿ ರಾಮುಲು, ಅದೇ ರೀತಿಯಾಗಿ ಕೃಷ್ಣ ಕುಚೇಲರಂತೆ ಇದ್ದಂತಹ ರೆಡ್ಡಿ ರಾಮುಲು ಇದೀಗ ಬದ್ಧ ವೈರಿಗಳಾಗಿದ್ದಾರೆ. ಇವರಿಬ್ರು ಎಷ್ಟು ಆತ್ಮೀಯರಾಗಿದ್ರು ಅಂದ್ರೆ, ಖಾಸಗಿ ಕಾರ್ಯಕ್ರಮದಲ್ಲಿ ರೆಡ್ಡಿ ಅವರು ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ರಾಮುಲು ಅವರು ನನ್ನ ಕುಟುಂಬದ ನಾಲ್ಕನೇ ಸಹೋದರ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಬಳ್ಳಾರಿಯ ಕಾಂಗ್ರೆಸ್ನ ನಗರಸಭೆ ಸದಸ್ಯರಾಗಿದ್ದಂತಹ ರಾಮುಲು ಅವರನ್ನ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿಗೆ ಕರೆತಂದಿದ್ದು ಕೂಡ gali janardhana reddy. ಇನ್ನು 1999ರಲ್ಲಿ ಬಳ್ಳಾರಿ ಕ್ಷೇತ್ರದಿಂದ ರಾಮುಲು ಅವರನ್ನ ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡಿಸಿ ಆಪ್ತ ಸ್ನೇಹಿತನನ್ನ ಗೆಲ್ಲಿಸಿಕೊಳ್ಳುವಲ್ಲೂ ಕೂಡ janardhan reddy ಯಶಸ್ವಿಯಾಗ್ತಾರೆ. ಇದೇ ವೇಳೆ ಸುಷ್ಮಾ ಸ್ವರಾಜ್ ಅವರ ಆಶೀರ್ವಾದದಿಂದ ಕೂಡ ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದಂತಹ ಬಳ್ಳಾರಿಯನ್ನ ಬಿಜೆಪಿ ಭದ್ರಕೋಟೆಯನ್ನಾಗಿ ಮಾಡಿದ್ದು ಕೂಡ ರಾಮುಲು ರೆಡ್ಡಿ ಅಂದ್ರೆ ತಪ್ಪಾಗಲ್ಲ. ಇನ್ನು ಇವರಿಬ್ರು ಇಷ್ಟು ಆತ್ಮೀಯರಾಗಿದ್ರು ಅಂದ್ರೆ ಅಕ್ಕಪಕ್ಕದಲ್ಲೇ ಮನೆಯನ್ನ ಕೂಡ ಮಾಡ್ಕೊಂಡಿದ್ರಂತೆ. ಇನ್ನು ಇವರಿಬ್ಬರ ಮನೆಗೆ ಪ್ರತ್ಯೇಕ ಮಾರ್ಗವನ್ನ ಕೂಡ ಮಾಡ್ಕೊಂಡಿದ್ರು. ಯಾವುದೇ ಖಾಸಗಿ ಸಭೆ ಕಾರ್ಯಕ್ರಮ, ಯಾವುದೇ ರೀತಿಯಾದಂತಹ ಪೂಜೆ ಪುನಸ್ಕಾರ ಇದ್ರೂ ಕೂಡ ರಾಮುಲು ಅವರು ರೆಡ್ಡಿ ಅವರ ಮನೆಯಲ್ಲಿ ಪ್ರತ್ಯಕ್ಷರಾಗ್ತಿದ್ರು. ಅಂದ್ರೆ ಇವರಿಬ್ರು ಕೂಡ ಅಷ್ಟು ಆತ್ಮೀಯರಾಗಿದ್ರು. ಇವರಿಬ್ಬರ ಆಪ್ತತೆಯನ್ನ ನೋಡಿ ಸ್ವತಃ ರೆಡ್ಡಿ ಅವರ ಸಹೋದರರಾದಂತಹ ಕರುಣಾಕರ್ ರೆಡ್ಡಿ, ಅದೇ ರೀತಿಯಾಗಿ ಸೋಮಶೇಖರ್ ರೆಡ್ಡಿ ಅವರು ಕೂಡ ಅಸಹನೆ ಪಟ್ಟಿರುವಂತಹ ಉದಾಹರಣೆ ಕೂಡ ಇದ್ದಂತೆ. ಇಷ್ಟು ಆತ್ಮೀಯರಾಗಿದ್ದಂತಹ ರೆಡ್ಡಿ ರಾಮುಲು ನಡುವೆ ಕಂದಕ ಶುರುವಾಗಿದ್ದು ಹೇಗೆ ನೋಡ್ತಾ ಹೋದ್ರೆ, ಏನು janardhan reddy ಅವರು ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಜೈಲು ಪಾಲಾಗ್ತಾರೆ. ಜೈಲು ಪಾಲಾದ ನಂತರ ಬಿಜೆಪಿ janardhan reddy ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುತ್ತೆ. ಈ ವೇಳೆ ತನ್ನ ಸ್ನೇಹಿತನಿಗೆ ಇಲ್ಲದಂತಹ ಸ್ಥಾನಮಾನ, ತನ್ನ ಸ್ನೇಹಿತನಿಗೆ ಜಾಗ ಇಲ್ಲದಂತಹ ಪಕ್ಷದಲ್ಲಿ ನಾನು ಕೂಡ ಇರಲ್ಲ ಅಂತ ಸ್ವತಃ ಶ್ರೀರಾಮುಲು ಅವರು BSR ಎಂಬ ಪಕ್ಷವನ್ನ ಸ್ಥಾಪಿಸ್ತಾರೆ. ಆ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿ ಬಿಜೆಪಿಗೆ ಸ್ನೇಹಿತರ ಶಕ್ತಿ ಪ್ರದರ್ಶನವನ್ನ ಕೂಡ ತೋರ್ಪಡಿಸ್ತಾರೆ. ಇದೇ ರೀತಿಯಾಗಿ ಇನ್ನು janardhan reddy ಅವರು ಅಕ್ರಮ ಗಣಿಗಾರಿಕೆ ವಿಚಾರ, ಅದೇ ರೀತಿಯಾಗಿ ಅಕ್ರಮ ಬೇಲ್ ಡೀಲ್ ವಿಚಾರದಲ್ಲೂ ಕೂಡ 3.5 ವರ್ಷ ಜೈಲು ಪಾಲಾಗ್ತಾರೆ. ಇನ್ನು ಇದೇ ವೇಳೆ ಜೈಲಿಂದ ಆಚೆ ಬಂದಂತಹ janardhan reddy ಅವರು KRPP ಎನ್ನುವಂತಹ ಪಕ್ಷವನ್ನ ಸ್ಥಾಪಿಸ್ತಾರೆ. ಈ ಒಂದು KRPP ಪಕ್ಷಕ್ಕೆ ಶ್ರೀರಾಮುಲು ಬರೋದಕ್ಕೆ ಒಪ್ಪೋದಿಲ್ಲ. ಇಲ್ಲಿ ಇವರಿಬ್ಬರ ನಡುವೆ ಕಂದಕ ಶುರುವಾಗುತ್ತೆ. ಆಗ ಶುರುವಾದಂತಹ ಕಂದಕ ಇದೀಗ ಬೀದಿ ರಂಪಾಟ ಆಗಿದೆ. ಹೌದು, ಇನ್ನು KRPP ಪಕ್ಷದಿಂದ ಸ್ಪರ್ಧೆ ಮಾಡಿ ಜಯಶೀಲರಾದಂತಹ janardhan reddy ಅವರು ಲೋಕಸಭಾ ಚುನಾವಣೆ ವೇಳೆ ಬಿಜೆಪಿಗೆ ಮತ್ತೆ ಸೇರ್ಪಡೆ ಆಗ್ತಾರೆ. ಕೆಆರ್ಪಿಪಿ ಪಕ್ಷದಿಂದ ಸ್ಪರ್ಧೆ ಮಾಡಿ ಜಯಶೀಲರಾದಂತಹ janardhan reddy ಅವರು ಲೋಕಸಭಾ ಚುನಾವಣೆ ವೇಳೆ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಮೊನ್ನೆ ನಡೆದಂತಹ ಉಪಚುನಾವಣೆ ವೇಳೆ ಸಂದರ್ಭದಲ್ಲಿಯೂ ಕೂಡ janardhan reddy ಅವರು ಕೋರ್ಟ್ನ ಅನುಮತಿ ಮೇರೆಗೆ ಬಳ್ಳಾರಿಗೆ ರೀ ಎಂಟ್ರಿ ಕೊಡ್ತಾರೆ. ಆಗ janardhan reddy ಹಾಗೂ ರಾಮುಲು ಅವರ ಮಧ್ಯೆ ಮುಸುಕಿನ ಗುದ್ದಾಟ ಶುರುವಾಗುತ್ತೆ. ಇನ್ನು ಸಂಡೂರು ಉಪಚುನಾವಣೆಯಲ್ಲಿ ರೆಡ್ಡಿ ಆಪ್ತ ಬಂಗಾರು ಹನುಮಂತಿಗೆ ಟಿಕೆಟ್ ಕೊಡಿಸಿದ್ದು ರಾಮುಲು ಅವರ ಅಸಮಾಧಾನಕ್ಕೂ ಕೂಡ ಸಾಕಷ್ಟು ಕಾರಣವಾಗುತ್ತೆ. ಅಂಡ್ ಅದೇ ರೀತಿಯಾಗಿ ತನ್ನ ಆಪ್ತ ಯಾರಿದ್ದಾರೆ ಬಂಗಾರು ಹನುಮಂತ ಅವರು ST ಸಮುದಾಯದ ನಾಯಕ. ಸೊ ಹೀಗಾಗಿ ನನ್ನ ವಿರುದ್ಧ ST ಸಮುದಾಯದ ನಾಯಕನನ್ನ ಬೆಳೆಸೋದಕ್ಕೆ ರೆಡ್ಡಿ ಅವರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ರಾಮುಲು ಅವರು ಸಾಕಷ್ಟು, ಅಂದ್ರೆ ರಾಮುಲು ಅವರ ಕೋಪ ಇನ್ನು ತಾರಕಕ್ಕೆ ಇರುತ್ತೆ. ಇನ್ನು ಇಬ್ರು ಕೂಡ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ರು. ರೆಡ್ಡಿ ಹಾಗೆ ರಾಮುಲು ಅವರು ಬಂಗಾರು ಹನುಮಂತು ಅವರನ್ನ ಗೆಲ್ಲಿಸ್ಕೊಳ್ಳುವಂತಹ ಜವಾಬ್ದಾರಿಯನ್ನ ಹೊತ್ತಿದ್ರು. ಆದ್ರೆ ಬಂಗಾರು ಹನುಮಂತ ಅವರ ಪ್ರಚಾರದ ವೇಳೆ, ಅಂದ್ರೆ ಬಂಗಾರು ಹನುಮಂತ ಅವರನ್ನ ಗೆಲ್ಲಿಸ್ಕೊಳ್ಳೇಬೇಕು ಅಂತ ಹಗಲಿರುಳು ಕೂಡ janardhan reddy ಅವರು ಪ್ರಚಾರವನ್ನ ಮಾಡ್ತಾ ಇದ್ರೆ, ಇದೇ ಸಂದರ್ಭದಲ್ಲಿ ರಾಮುಲು ಅವರು ಕಣ್ಣಿಗೆ ಕಾಣಿಸಿದ್ದು ಮಾತ್ರ ಅಷ್ಟಕ್ಕಷ್ಟೇ. ಸೊ ಹೀಗಾಗಿ ಹೈಕಮಾಂಡ್ಗೆ ಇದೀಗ sriramulu ಅವರಿಂದಲೇ ಸಂಡೂರು ಉಪಚುನಾವಣೆಯಲ್ಲಿ ಬಂಗಾರು ಹನುಮಂತ ಅವರು ಸೋಲೋದಕ್ಕೆ ಕಾರಣ ಅನ್ನುವಂತಹ ವರದಿ ಹೋಗಿದೆ. ಹೀಗಾಗಿ ಮೊನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಸಂಡೂರು ಉಪಚುನಾವಣೆಗೆ ಸೋಲಿಗೆ sriramulu ಅವರೇ ಕಾರಣ ಅಂತ ರಾಜ್ಯ ಉಸ್ತುವಾರಿಯಾದಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ರಾಮುಲು ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೊ ಇದೀಗ ರೆಡ್ಡಿ ಅವರು ನನ್ನ ರಾಜಕೀಯ ಜೀವನವನ್ನ ಮುಗಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ನಾನು ಈ ಒಂದು ಸೋಲಿಗೆ ಕಾರಣರಲ್ಲ, ನಾನೇನಾದ್ರೂ ಈ ಸೋಲಿಗೆ ಕಾರಣ ಆಗಿದ್ರೆ ನನ್ನ ಪಕ್ಷವನ್ನ ಬಿಡೋದಕ್ಕೆ ಸಿದ್ಧನಾಗಿದ್ದೇನೆ, ಯಾವ ಸಾಕ್ಷಿ ಇದೆ ನಿಮ್ಮ ಬಳಿ ಅಂತ ಕೂಡ ಇದೀಗ ರಾಮುಲು ಅವರು janardhan reddy ಅವರ ವಿರುದ್ಧ ಗುಡುಕ್ತಾ ಇದ್ದಾರೆ. ಅಂದ್ರೆ ಈ ಹಿಂದೆ ಆಪ್ತರಾಗಿದ್ದಂತಹ, ಆಪ್ತ ಸ್ನೇಹಿತರಾಗಿದ್ದಂತಹ ಕೃಷ್ಣ ಕುಚೇಲರಂತೆ ಇದ್ದಂತಹ ರೆಡ್ಡಿ ರಾಮುಲು ಇದೀಗ ಬೀದಿ ರಂಪಾಟ ಮಾಡ್ತಾ ಇದ್ದಾರೆ. ಹಾದಿ ಬೀದಿಯಲ್ಲಿ ರಂಪಾಟ ಮಾಡ್ಕೊಂಡು ಜಗಳ ಆಡ್ತಾ ಇದ್ದಾರೆ. ಇವರಿಬ್ಬರ ಜಗಳ ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೆ ಅನ್ನೋದು ಕೂಡ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತಹ ವಿಷಯ. ಕ್ಯಾಮರಾ ಪರ್ಸನ್ ಪವನ್ ಕುಮಾರ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.